ನಮ್ಮ ಹೆಸರು ಮಂಜುನಾಥ್ ಅಂತೇಳಿ ಕೃಷ್ಣರಾಜಪುರ ನಂದು ಕನ್ಸೆಪ್ಟ್ ಅಲ್ಲಿ ಸರ್ವೆ ನಂಬರ್ ಹನ್ನೆರಡು ಎರಡು ಎಕರೆ ಮೂರು ಗುಂಟೆ ಕೆ ಡಿ ಬಿ ಅಕ್ವಿಜೇಷನ್ ಆಗಿದೆ ನನಗೆ ಪರಿಹಾರ ಬಂದಿದೆ ಇವಾಗ ನಂದು ಪರಿಹಾರ ಎಷ್ಟು ಬಂದಿದೆ ಅಂದರೆ ಒಂದು ಕೋಟಿ ತೊಂಬತ್ತೇಳು ಲಕ್ಷ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಬಂದಿದೆ ಎಕರೆ ಮೂರು ಗುಂಟೆ ಜಮೀನು ನಮ್ಮದು ನಂದು ಏನಿದೆ ಗೌರ್ಮೆಂಟ್ ಏನು ಫಿಕ್ಸ್ ಮಾಡಿದ್ದಾರೆ ತೊಂಬತ್ತೈದು ಲಕ್ಷ ಏನು ಮಾಡಿದಾರ ಅದು ನೂರು ರೂಪಾಯಿ ಕಮ್ಮಿ ಆಗಿಲ್ಲ ಎಷ್ಟು ಗೌರ್ಮೆಂಟ್ ಫಿಕ್ಸ್ ಮಾಡಿದಾರಾ ಅಷ್ಟು ಬಂದಿದೆ ನಮಗೆ ಅದರಲ್ಲಿ ನಾವು ಯಾರಿಗೂ ಕಮಿಷನ್ ಕೊಟ್ಟಿಲ್ಲ ಯಾರು ಏನು ಕೊಟ್ಟಿಲ್ಲ ನಾವೇನು ನಮ್ದು ಏನು ಫಿಕ್ಸ್ ಮಾಡಿದಾರೋ ಅಷ್ಟು ನಮ್ಗೆ ಕ್ಲಿಯರ್ ಆಗಿ ಬಂದಿದೆ ಇಲ್ಲಿ ಬೇರೆ ಎಲ್ಲ ರಾಜಕೀಯವಾಗಿ ಬೇರೆ ನಾಯಕರೆಲ್ಲ ಕಮಿಷನ್ ಕೊಟ್ಟಿದ್ದಾರೆ ಐದು ಲಕ್ಷ ಅದು ಇದು ಅಂತ ಹೇಳಿದ ಅದೆಲ್ಲ ಸುಳ್ಳು ಇ ಡಿ ಬಿ ಮೇಡಮ್ ಅವರಿಗೆ ಹರಿಸಿಲ್ಪ ಅವರಿಗೆ ಐದು ಲಕ್ಷ ಪರ್ಸೆಂಟೇಜ್ ಡೈರೆಕ್ಟ್ ಆಗಿ ಕೇಳ್ತಾ ಇದ್ದಾರೆ ಅದೆಲ್ಲ ಸುಳ್ಳು ಅದೇನು ನಾವೇನು ಕೊಟ್ಟಿಲ್ಲ ರೂಪಾಯಿ ಕೊಟ್ಟಿಲ್ಲ ನಮ್ಗೆ ಏನಿದೆಯೋ ನಮ್ದು ಕ್ಲಿಯರ್ ಆಗಿ ನಮ್ಮ ಅಮೌಂಟ್ ಬಂದಿದೆ ನಮ್ಗೆ ಬೇರೆ ಎಲ್ಲ ಸುಳ್ಳು ಮಾತುಗಳು ಹೇಳ್ತಾ ಇದ್ದಾರೆ ಇನ್ನ ಎರಡ್ ಸಾವಿರದ ಹತ್ತರಲ್ಲಿ ಮಸ್ತೇನದಲ್ಲಿ ಒಂದ್ ಎಕರೆಗೆ ಬಂದು ಇಪ್ಪತ್ತು ಲಕ್ಷ ಕಮ್ಮಿ ಭೂ ಪರಿಹಾರ ಕೊಡ್ತಾ ಇದ್ರು ಅದರಲ್ಲೇ ಬಂದು ಆರು ಲಕ್ಷ ಏಳು ಲಕ್ಷ ಆಲ್ರೆಡಿ ಕಮಿಷನ್ ಕೊಟ್ಟಿದ್ದಾರೆ ಆವಾಗ ಶಾಸಕರಾಗಿದ್ದು ಜೆ ಕೆ ರೆಡ್ಡಿ ಅವರು ಅವ್ರಿಗೆ ಆ ಲೆಕ್ಕದಲ್ಲಿ ಆ ಲೆಕ್ಕ ತಗೊಂಡ್ರೆ ನಾವು ಅವ್ರಿಗೆ ಎಷ್ಟಾಗಿರ್ಬೋದು ಪರ್ಸೆಂಟೇಜು ಎಷ್ಟು ತಗೊಂಡಿದ್ದಾರೆ ಅವಾಗ ಕೇಳ್ಬೋದಾಗಿತ್ತಲ್ಲ ರೈತರಿಗೆಲ್ಲ ನೀವು ಯಾಕೆ ಇದಾರೆ ಇಷ್ಟೆಲ್ಲ ಕಮಿಷನ್ ತಗೊಂಡು ಇಷ್ಟೆಲ್ಲ ಯಾಕೆ ಇದು ಮಾಡ್ತಾ ಇದ್ದೀರಾ ಅಂತ ಹೇಳಿ ರೈತರು ರೈತನ ಕರೆದು ಅವಾಗ ಹೇಳ್ಬೇಕು ಕೇಳ್ಬೋದಾಗಿತ್ತಲ್ಲ ನಾವು ಯಾರಿಗೂ ಏನು ಒಂದು ರೂಪಾಯಿ ನಾವೇನು ಕಮಿಷನ್ ಕೊಟ್ಟಿಲ್ಲ ಸರ್ ಕರೆಕ್ಟ್ ಆಗಿ ನಮ್ದೇನಿದೆ ನಮ್ಗೆ ಬಂದಿದೆ ಕಂಚಿಕ್ಪಲ್ಲಿ ನಕ್ಷಿಮ ಶಾಸಕರು ಮೇನು ಎರಡು ಸರ್ವೆ ನಂಬರ್ ಎರಡು ಎಕರೆ ಒಂದು ಎಕರೆ ತೊಂಬೈದು ಲಕ್ಷ ತೊಂಬೈದು ಲಕ್ಷ మాకు ఏం పొరవడం మాకు గవర్నమెంట్ ఏం పొరవడం తొంభై లక్షలు ఏమి రకంగా ఇచ్చినారో ఆ రకంగా మాకు తొంభై ఐదు లక్షలు మా అకౌంట్లో పడింది ఆ ప్రకారము ఈ శాసకరు జేకే కృష్ణారెడ్డి వాళ్ళు ఈ కడుపుతో రెండు వేల ఎకరాలు మా మినిస్టర్ చేసే ఏదో సన్న రైతులు యాభై వేల జనము బతకాలని చెప్పి మా శాసకులు మా రైతులను ఇంకా బాగా బాధపడి ఇన్ని రెండు వేల ఎకరాలు తెప్పించారు అది కడుపు పంట బండి శాసకు కృష్ణారెడ్డి ఇప్పుడు లేను రైతులు లేను మాది కృష్ణారెడ్డి బా లేని బాధలు పెట్టాను రైతులకి మేము కాదు రూపాయి కూడా కైగారికవలకి మేము ఇచ్చిండ్లా ఏదో మా ఖర్చులు నూర యాభై పెట్టుకొని మేము పోయినాము మా రిలీజ్ చేసుకొచ్చినాము మా పండు ఏముందు ఆ ప్రకారము రూపాయి మాకు తొందర లేకుండా మాకు రిలీజ్ చేసుకొచ్చి మా మేము ఎత్తుకున్నాము దాన్ని దయబెట్టి యానాడు సంబంధము మాకు లేదు దయబెట్టు ఆపోజిట్ వాళ్ళు లేని అంతా మా శాసకం మీద దూర్లు కట్టి అవమానం చేయాలని మాకు చాలా పరివర్తన చేస్తా ఉన్నాడు అది శాసకీ ఇది లాక్ అయిన పని కాదు రైతులు బొగ్గ అది ఇవి లేనివన్నీ మా మీద దూర్లు కట్టి మా లేనివంట అక్కడ లేనివన్నీ చేసి రైతులు చాలా బాధ పెడతా ఉన్నాడు మా యజమానుడు ఏమో ఇన్ని స్టాల్లో ఒక చింతామణి తాలూకులో చింపూర్ చేయాలని బాధపడి చాలా అరిసాట్లు పడి మా చింతామణి డెవలప్మెంట్ చేయాలని చేస్తా ఉంటే వాళ్ళు కడుపు అరచుగా ఆపోజిట్ వాళ్ళు ఏమో కుయిరీలు పెట్టి మాకు లేని బాధలు పెడతా ఉన్నారు సార్ మాకు రైతులకి మాది జమీన్లు కైగారికైకి పోయిన మాది ఒక ఇరవై లక్షలు ఆరు వేల తొంభై లక్షలు ఒక కోటి పది లక్షలు మేర్షిసాలో చాలా బాధపడి చేసినాడు అదే యజమాను ఎవరికే కానీ పది రూపాయలు లాంఛం వేయకూడదు అని పదే పదే జనాలకంతా చెప్పినాడు రైతుకంతా పిలిచి పది రూపాయలు ఊరిక లంచం లేకుండా నేను పేమెంట్ చేపిస్తామని ఈ పొద్దు వాళ్ళు ఊరికే ఆపోజిట్ వాళ్ళు యజమాన్ చాలా ఉదాసీనంగా మాట్లాడుతూ ఉన్నారే కానీ దీంట్లో యజమాన్ ఏమీ పాత్ర లేదు యజమాన్ చాలా కష్టపడుతున్నాడు ఈ డెవలప్మెంట్ చూలాక వాళ్ళు వాళ్ళు చాలా బాధపడే వాళ్ళు చాలా ఆపోజిట్ వాళ్ళు చానా మాట్లాడుకుంటున్నారు అవి మాట్లాడేది ఏమి కాదు

ಎರಡ್ ಸಾವಿರದ ಹನ್ನೊಂದರಲ್ಲಿ ಅಲ್ಲಿ ರಿಸರ್ವ್ ಮಾಡಿದ್ರು ಅದೇನಾಗ ಮತ್ತೆ ಶಾಸ್ತ್ರ ಅದರ ಬಗ್ಗೆ ಯಾರು ಗಮನ ಕೊಡಲಿಲ್ಲ ಹತ್ತು ವರ್ಷದಿಂದ ಯಾರು ಗಮನ ಕೊಡಲಿಲ್ಲ ತಮ್ಮ ಯಾರು ಗಮನ ಕೊಡಲಿಲ್ಲ ಮತ್ತೆ ನಮ್ಮ ಇವರು ಇವ್ರು ಮೇಲೆ ನಮ್ಮ ಬಂದ ಮೇಲೆ ಅದು ಡಿಫಾರೆಸ್ಟೇಷನ್ ಆಗಿದೆ ಅದು ಆಗಲ್ಲ ಅಂದ್ಬಿಟ್ಟು ಹೇಳಿದ್ರು ನಮ್ಮ ಮಕ್ಕಳೆಲ್ಲ ಸುಮಾರು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ನಮ್ಮ ಕಾಪ್ತಿ ಗೇಟ್ ಅಲ್ಲಿ ನೋಡ್ಬೋದು ನಮ್ಮ ಬಚ್ಚೇಪಲ್ಲಿ ಗೇಟ್ ಅಲ್ಲಿ ನೋಡ್ಬೋದು ಮುರುಘಮಲ್ಲ ಬರು ನೋಡ್ಬೋದು ಸುಮಾರು ಮೂರು ಬಸ್ ಬರುತ್ತೆ ಏನು ಕೈಗಾರಿಕೆ ಪ್ರದೇಶ ನಮ್ಮ ಹುಡುಗರು ಎಲ್ಲ ಮಕ್ಕಳು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಮಕ್ಕಳು ಸುಮಾರು ಒಂದು ಇನ್ನೂರು ಜನ ಹುಡುಗರು ನಮ್ಮ ಮುರುಘಮಲ್ಲ ಕಾಕ್ತಿ ಪಂಚಾಯಿತಿಯಿಂದ ನಮ್ಮ ಚಿಂತಾಮಣಿಗೆ ಹೋಗ್ತಾರೆ ನಾವು ನಮ್ಮ ರೋಡಲ್ಲಿ ನೋಡ್ತೀವಿ ನಾವು ಯಾವಾಗ ಸೇಬ್ರಿ ಹೇಳ್ತಾ ಇದ್ದೀವಿ ಸಾಹ್ರೆ ನಮ್ಗೆ ಯಾವ್ದೊ ಒಂದು ಇಂಡಸ್ಟ್ರಿ ಮಾಡ್ಕೊಡಿ ಇಂಡಸ್ಟ್ರಿ ಮಾಡ್ಕೊಡಿ ಅಂತ ಕೇಳ್ತಾ ಇದ್ವಿ ದಯವಿಟ್ಟು ನಮ್ಗೊಂದು ಅನುಕೂಲ ಮಾಡ್ಕೊಡಿ ನಮ್ಮ ಮಕ್ಕಳಿಗೆ ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು ಯಾಕಂದ್ರೆ ಇವಾಗ ವ್ಯವಸಾಯ ಮಾಡಕ್ಕೆ ಅದ್ರಲ್ಲೂ ಲಾಸ್ ಆಗ್ತಾ ಇದ್ದೀವಿ ಯಾವ್ದು ನಮಗೆ ಒಂದು ರೂಪಾಯಿ ಕೂಡ ಬರ್ತಾ ಇಲ್ಲ ಸಹಾಯ ಇವಾಗ ನೋಡ್ತಾ ಇದ್ದೀರಾ ಟಮೊಟೆ ಗೊತ್ತಿದ್ರೆ ಇರೋ ಬೆಲೆ ನಾಳೆ ಇರಲ್ಲ ನಾಳೆ ಇರೋ ಬೆಲೆ ಇರಲ್ಲ ಏನೋ ನಮ್ಮ ಮಕ್ಕಳನ್ನ ಚೆನ್ನಾಗಿದೆ ಅಂದ್ಬಿಟ್ಟು ನಾವೆಲ್ಲ ಸಾಹೇಬ್ ಕೇಳಿದ್ವಿ ಸಾಹೇಬ್ರ ರಾಯ್ ತಪ್ಪನ್ ಮಾಡ್ಬಿಟ್ಟು ನಮ್ಮ ಗಮನ ತಂದು ಒಂದಿನ ಅಲ್ಲ ನೋಡಿದ್ರು ಏನೋ ನಾವು ಕೊಟ್ಟಿದಂತ ಲ್ಯಾಂಡ್ ಅಲ್ಲಿ ಯಾವುದೇ ಒಂದು ಪಸಿಗೆ ಬರತಕ್ಕಂತ ಲ್ಯಾಂಡ್ ನಾವು ಕೊಟ್ಟಿರಲ್ಲ ಎಲ್ಲ ಮೇಲೆ ಕೊಟ್ಟಿರೋದು ನಮ್ಗೊಂದು ಸರ್ಕಾರದ ಮಂಜೂರಾಗಿರೋ ಟೀ ನಂಬರ್ಗಳು ಇಂಥ ಭೂಮಿಗಳೇ ಯಾವುದು ಪರ್ವತ್ತ ಭೂಮ್ಗಳು ಯಾವ ಯಾವ ಕೊಟ್ಟಿಲ್ಲ ಆದ್ರಿಂದ ಯಾರೇ ಆಗ್ಲಿ ನಾವು ತಗಾರು ಮಾಡಿಲ್ಲ ಆಯ್ತಣ್ಣ ಇನ್ನ ಭೂಮಿ ಒಳಗ ನಾವು ಕೊಡೋದು ನಾವು ಸಿದ್ಧ ಇದ್ದೀವಿ ನೀವು ದಯವಿಟ್ಟು ನಾವು ಇಲ್ಲಿ ಮಾಡ್ಕೊಡ್ಬೇಕು ಎಫ್ನ ರಿಕ್ವೆಸ್ಟ್ ಮಾಡಿದಾಗ ಬಂದು ಕೆ ಡಿ ಬಿ ಕರೆಸಿ ಅಲ್ಲೆಲ್ಲ ನೋಡ್ಸಿದ್ವಿ ನೋಡ್ಸಿ ಸುಮಾರು ಮೊದಲನೇ ಕಂತಿಗೆ ಐನೂರು ಎಕರೆ ತಗೊಂಡ್ವಿ ಐನೂರು ಎಕರೆ ಪಾಸ್ ಆಯ್ತು ಆ ಐನೂರು ಎಕರೆ ಇವಾಗ ಕಾಗದಿ ಕಣ್ಶೇಟಿ ಹಳ್ಳಿ ಬೊಡ್ಗವರ್ ಇವು ನಾಲ್ಕು ಕಾಗದಿ ನಾಲ್ಕು ಪಾಸ್ ಆಯ್ತು ಪಾಸ್ ಆದ್ಮೇಲೆ ನಮ್ಗೆಲ್ಲ ನೋಟಿಫಿಕೇಶನ್ ಬಂತು ಅದು ಇವಾಗ ಸರ್ಕಾರಿ ಬೆಳೆ ಇರೋದು ಇಪ್ಪತ್ತು ಲಕ್ಷ ಆದ್ರೆ ಅವರು ಇಲ್ಲಪ್ಪ ನಾಲ್ಕು ಒಂದ್ರೆ ಇಪ್ಪತ್ತು ಲಕ್ಷ ಇದೆ ಲಕ್ಷ ಇದೆ ವ್ಯಾಲ್ಯೂಯೇಷನ್ ಅಷ್ಟಿದೆ ಆದ್ರೆ ಇದನ್ನ ಮೂರು ಪಟ್ಟು ಕೊಡಿಸ್ತೀವಿ ಅಂತ ಹೇಳಿದ್ರು ಅಂದ್ರೆ ಎಪ್ಪತ್ತೈದು ಲಕ್ಷ ಅರವತ್ತು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು ಆದ್ರೆ ನಮ್ಮ ಯಜಮಾನರು ಫೈಟ್ ಮಾಡಿ ಎಲ್ಲಿ ಕೆಇಡಿ ಬಿಲ್ ಫೈಟ್ ಮಾಡಿ ಸರ್ಕಾರ ಹೈ ಲೆವೆಲ್ ಫೈಟ್ ಮಾಡಿ ನಮ್ಗೆ ದಾರಿ ಇನ್ನು ಇರತಕ್ಕ ಜಾಗ ದಾರಿ ಇನ್ನುತ್ತಿರತಕ್ಕಂಥ ಜಾಗದಲ್ಲಿ ತೊಂಬತ್ತೈದು ಲಕ್ಷ ಮುಖ್ಯ ರಸ್ತೆಗೆ ಒಂದು ಕೋಟಿ ಹತ್ತು ಲಕ್ಷ ಅವರು ಫಿಕ್ಸ್ ಮಾಡಿಸಿದ್ರು ಫಿಕ್ಸ್ ಮಾಡಿ ಆರು ತಿಂಗಳಾಯ್ತು ನಮ್ಗೆ ನೋಟಿಸ್ ಬಂದು ಆರ್ ತಿಂಗಳಲ್ಲಿ ಯಾವ್ದನ್ನ ಈ ಕರ್ನಾಟಕದಲ್ಲಿ ಮೀಸ್ಟ್ ಯಾರನ್ನ ಅಷ್ಟ ಆರು ತಿಂಗಳಲ್ಲಿ ನಮ್ಗೆ ಅಮೌಂಟ್ ಅದು ಕೊಟ್ಟಿವಾರ ಸುಧಾಕ್ರೆ ಅವ್ರೊಬ್ಬರೇ ನಮ್ಗೆ ಇರೋದು ಆರು ತಿಂಗಳಲ್ಲಿ ಕೆ ಡಿ ಗೌರ್ಮೆಂಟ್ ಆರು ತಿಂಗಳಲ್ಲಿ ಯಾರೋ ದುಡ್ಡು ಕೊಟ್ಟಿದ್ರಂದ್ರೆ ಅದನ್ನ ಎಜಾಟ್ ಒಬ್ಬರೇ ಕೊಡ್ಸಿರೋದು ಆ ತಿಂಗಳ ದುಡ್ಡು ಬಂತು ಎಲ್ಲರಿಗೂ ಏನು ಬಂತು ಇನ್ನೂರು ಕೋಟಿ ಕೋಟಿ ಎಲ್ಲರಿಗೂ ಹಂಚೋಣ ಅಂತ ಹೇಳಿದ್ರು ಎಲ್ಲಿ ಸ್ವಲ್ಪ ಸರ್ಕಾರ ಮಟ್ಟದಲ್ಲಿ ಏನು ಪ್ರಾಬ್ಲಮ್ ಇರೋದ್ರಿಂದ ಹದಿಮೂರು ಜನಕ್ಕೆ ಮೊನ್ನೆ ಒಂದು ಬಂತು ಹದಿಮೂರು ಜನಕ್ಕೆ ಸುಮಾರು ಇಪ್ಪತ್ತೊಂದು ಎಕರೆ ಏನು ಬಂತು ತಾಲೂಕು ಆಫೀಸಲ್ಲಿ ಬಂದು ಎಲ್ಲರ ಸಮ್ಮುಖದಲ್ಲಿ ಎಲ್ಲ ರೈತರ ಸಮ್ಮುಖದಲ್ಲಿ ಒಂದು ರೂಪಾಯಿ ಇಲ್ಲದೆ ಎಲ್ಲ ಅಕೌಂಟ್ಗಳಿಗೆ ಪೂರಾ ತೊಂಬತ್ತೈದು ಲಕ್ಷ ಏನು ಅವರು ಸರ್ಕಾರ ಇದಾಗಿದೆ ತೊಂಬತ್ತೈದು ಲಕ್ಷ ಕೂಡ ಜಮಾ ಆಗಿದೆ யாரும் ஒன் ரூபாய் ஆகி ஒன் ரூபாய் நம் கூட இப்படி ஆகி நானும் சந்தோஷம் இப்ப எக ஆகி நம்ம நாவெல்லாம் தாக்கலை கொட்டி நான் நம்ம யாரும் ரூபாய் கே நான் யாரும் கொட்டும் இல்லை சும்மனை யாரோ பேடா ரோட அந்த மாதிரி தலை கட்டுக்கொண்டு சூச்சு அனௌன்ஸ்மெண்ட் கொடுத்து லாப இல்லே சுதாக்கர் ரெடி ஏன்னு மாவு அவர் லாப அந்த ஏன்னு சிந்தாமணி லாபக்காசி அவர் ஏதாவது மாதிரி சிந்தாமணி ரைத்துக்கு சிந்தாமணி அவர் லாபக்காக ஏழு ரூபாய் ಯಾರದು ಆಗ್ಲಿ ನಮ್ಮನ್ನ ಚೌಧನ್ಯ ಏನಾಗಲಿ ಅವ್ರಿಗೆ ಅಂತ ಇದ್ರೆ ಕಲ್ಸ್ಕೊಟ್ಟಿಲ್ಲ ಕಮಿಷನ್ ಮಾಡಕ್ಕೆ ಇದ್ದೆ ಅವ್ರು ಕಲ್ಸ್ಕೊಡ್ತಾ ಇರಲಿಲ್ಲ ಅವ್ರು ಕಲ್ಸ್ಕೊಟ್ಟಿದ್ರೆ ಅವ್ರ ಅಕ್ರೋಶಿ ನಾಲ್ಕು ಪಾಸ್ ಸರ್ಕಾರಿ ಕಡೆ ಇರೋದು ಇಪ್ಪತ್ತು ಲಕ್ಷ

ಮುಖ್ಯ ರಸ್ತೆಗೆ ಒಂದು ಕೋಟಿ ಹತ್ತು ಲಕ್ಷ ಅವರು ಫಿಕ್ಸ್ ಮಾಡಿದ್ರು ಫಿಕ್ಸ್ ಮಾಡಿ ಆರು ತಿಂಗಳಾಯ್ತು ನಮ್ಗೆ ನೋಟಿಸ್ ಬಂದು ಆರು ತಿಂಗಳಲ್ಲಿ ಯಾವ್ದನ್ನು ಈ ಕರ್ನಾಟಕದಲ್ಲಿ ಲಿಸ್ಟ್ ಆಗಲಿ ಆರು ತಿಂಗಳಲ್ಲಿ ನಮ್ಗೆ ಅಮೌಂಟ್ ಕೊಟ್ಟಿದ್ದಾರೆ ಅಂದರೆ ಅದು ನಮ್ಗೆ ಸುಧಾರಣೆ ಹಾಕ್ರೆ ಅವರು ಒಬ್ಬರೇ ನಮ್ಗೆ ಕೊಡ್ತಾ ಇಲ್ಲ ಆರು ತಿಂಗಳಲ್ಲಿ ಕೆ ಟಿ ವಿಭವ್ನ ಆರು ತಿಂಗಳಲ್ಲಿ ಯಾರೋ ದುಡ್ಡು ಕೊಟ್ಟಿದ್ದಾರೆ ಅದು ಅದನ್ನು ವಿಮಾ ಹೋಗ್ರೆ ಸುಧಾರಣೆ ಒಬ್ಬರೇ ಕೊಡ್ತಿರಪ್ಪ ಆರು ತಿಂಗಳಲ್ಲಿ ದುಡ್ಡು ಬಂತು ಎಲ್ಲರಿಗೂ ಏನು ಬಂದು ಇನ್ನೊಂದು ಕೋಟಿ ಕೊಟ್ಟಿರಪ್ಪ ಅಂತ ಹೇಳಿದ್ರು ಎಲ್ಲಿ ಸ್ವಲ್ಪ ಸರ್ಕಾರ ಮಧ್ಯದಲ್ಲಿ ಪ್ರಾಬ್ಲಮ್ ಇರೋದಿಲ್ಲ ಹದಿಮೂರು ಜನಕ್ಕೆ ಮನೆ ನಾವು ಕಲ್ತ್ಕೊಳ್ಬಾರ್ದು ಹದಿಮೂರು ಜನಕ್ಕೆ ಸುಮಾರು ಇಪ್ಪತ್ತೊಂದು ಎಕರೆ ಬಂದು ತಾಲೂಕು ಆಫೀಸರ್ ಬಂದು ಎಲ್ಲರ ಸಮ್ಮುಖದಲ್ಲಿ ಎಲ್ಲ ರೈತರ ಸಮ್ಮುಖದಲ್ಲಿ ಒಂದು ರೂಪಾಯಿ ಇಲ್ಲದೆ ಎಲ್ಲರೂ ಅಕೌಂಟ್ಗಳಿಗೆ ಕೂಡ ತೊಂಬತ್ತೈದು ಲಕ್ಷ ಏನು ಅವರು ಸರ್ಕಾರ ಇಲ್ಲ ತೊಂಬತ್ತೈದು ಲಕ್ಷ ಕೂಡ ಜನ ಆಗಿದೆ ಯಾರೂ ಒಂದು ರೂಪಾಯಿ ಆಗಲಿ ಒಂದು ರೂಪಾಯಿ ನಂದು ಕೂಡ ಇಪ್ಪತ್ತು ಎಕರೆ ಆಗಿದೆ ನಾನು ಸಂತೋಷ ನಮ್ಮನ್ನು ನಮ್ಮನ್ನಾಗಲಿ ನಾವೆಲ್ಲ ದಾಖಲೆ ಕೊಟ್ಟಿದ್ದೀವಿ ನಾವು ನಮ್ಮನ್ನು ಯಾರು ಒಂದು ರೂಪಾಯಿ ಕೇಳಿಲ್ಲ ನಾವು ಯಾರು ಕೊಟ್ಟು ಇಲ್ಲ ಸುಮ್ಮನೆ ಯಾರು ಕೋಡಾಡಿಗಳ ಲಾಭ ಇಲ್ಲದೆ ಚಿರಾಕರ್ ರೆಡ್ಡಿ ಏನು ಮಾಡೋದಿಲ್ಲ ಹೌದು ಅವ್ರು ಲಾಭ ಇದ್ರೆ ಏನು ಮಾಡಲ್ಲ ಚಿಂತಾಮಣಿ ಅವ್ರು ಏನಾರ ಮಾಡ್ತಾರೆ ಚಿಂತಾಮಣಿ ರೈತರಿಗೆ ಚಿಂತಾಮಣಿ ಜನಕ್ಕೆ ಅವ್ರು ಲಾಭಕ್ಕೂ ಮಾಡ್ತಾರೆ ಯಾರು ಯಾಕೆ ನಮ್ಮ ಚೊಕ್ಕರೆಡ್ಡಿ ಅವ್ರನ್ನಾಗಲಿ ಅವ್ರಿಗೆ ಅಂತ ಕಳ್ಸಿಕೊಂಡಿಲ್ಲ ಕಮೀಷನ್ ಮಾಡೋದಿದ್ರೆ ಅವ್ರು ಕಳ್ಸಿ ಇರಲಿಲ್ಲ ಇಲ್ಲ ಅವ್ರು ಕಳ್ಸಿ ಅವ್ರು ಅವರು ಹತ್ತು ವರ್ಷಕ್ಕೂ ಸೋಲ್ತಾ ಇರಲಿಲ್ಲ ಅವ್ರು ಹತ್ತು ವರ್ಷ ಸೋಲ್ತಾ ಇರ್ಲಿಲ್ಲ ಶ್ಯಾಮ್ ಆಗಲಿ ನಮ್ಮ ಚೌಡಣ್ಣ ಆಗಲಿ ಅವ್ರ ಕುಟುಂಬದಿಂದ ಬಂದ ವಾರಿಸ್ತಕ್ಕಂತೆ ಅವ್ರು ಯಾರು ಅವತ್ತು ಅವ್ರು ಹೇಳ್ಕೊಟ್ಟಿಲ್ಲ ನೀನು ರೂಢಿ ಹೇಳಿಯಪ್ಪ ಅವ್ರು ಹುಡಿಯಪ್ಪ ನೀನು ಆ ಸರ್ವೆ ನಂಬರ್ ಹೊರಕೊಳ್ಳ ಈ ಕೆರೆ ಮಾಡ್ಕೊಳಪ್ಪ ಅಂತ ಅವ್ರು ಯಾವ್ದು ಹೇಳ್ಕೊಟ್ಟಿಲ್ಲ ಅವರು ಯಾವ್ದು ಹೇಳ್ಕೊಟ್ಟಿದ್ದಾರೆ ನಿಷ್ಠೆ ಪ್ರಾಮಾಣಿಕತೆ ಹೇಳ್ಕೊಟ್ಟಿದ್ದಾರೆ ಅದೇ ಅವ್ರು ಬಂದಿದೆ ಅದೇ ಅವ್ರ ರಕ್ತದಲ್ಲಿದೆ ಇವತ್ತು ಆಗಲಿ ನಮ್ಮ ಚಿಂತಾಮಣಿ ಏನು ನಡೀತಾ ಇದೆ ಅಂದ್ರೆ ಅದು ಕಡೆಯೇ ಈ ಹಬ್ಬನು ಹತ್ತು ವರ್ಷ ಇದ್ದ ನೀವು ನೋಡ್ರಿ ಹತ್ತು ವರ್ಷ ನಿಕ್ಕೂ ಕಲ್ಯ ಮಾಡ್ಕೊಳ್ಳಿ ನಮ್ಗೆ ಅವ್ರಿಗೆ ಏನ್ ಬೇಕಾದ ಮಾಡ್ಕೊಂಡು ಯಾಕಂದ್ರೆ ಮ್ಯಾನ್ ಅವ್ರ ಬಿಸ್ನೆಸ್ ಮ್ಯಾನು ಅವ್ರು ಮಾಡ್ಕೊಳ್ಳಿ ನೀವ್ ಬಿಸ್ನೆಸ್ ಮ್ಯಾನ್ ಅಲ್ಲ ಇವರು ಜನಕ್ಕಾಗಿ ಬಿಟ್ಟಿರೋದು ಅವ್ರ ಕುಟುಂಬ ಇರೋದೇ ಜನಕ್ಕಾಗಿ ಆದ್ರಿಂದ ದಯವಿಟ್ಟು ನೀವು ಅದನ್ನು ಇನ್ನೂ ಬೈಕೊಂಡ್ಬೇಡಿ ಇವಾಗ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ ಅವ್ರು ಏನ್ ಮಾಡ್ತಾರೆ ಜನ ನೋಡ್ತಾ ಇದಾರೆ ಮತ್ತೆ ಎರಡು ವರ್ಷ ಎಲೆಕ್ಷನ್ ಬರುತ್ತೆ ಅವರು ಜನಾನೇ ಮಾಸ್ಕ್ ಕೊಡ್ತಾರೆ ಅವ್ರಿಗೆ ಯಾಸ್ ಮಾಸ್ಕ್ ಕೊಡ್ಬೇಕು ಏನ್ ಮಾಡ್ಬೇಕು ಅವ್ರು ಕೊಡ್ತಾರೆ ನೀವು ಆರಾಗ ಮನೆಗೆ ಇಲ್ಲಂದ್ರೆ ನಿಮ್ಗೆ ಏನಾದ್ರು ಹೇಳಿದ್ರೆ ಡಾಕ್ಯುಮೆಂಟ್ ಪ್ರೂವ್ ಮಾಡಿ ನೋಡಪ್ಪ ನೀವು ತಗೊತಾ ಇದಾರೆ ಇವರು ಹೇಳಿದಾರಂತೆ ಮಾಡಿ ನಾವು ಅದ್ರ ಬಗ್ಗೆ ನಾಲೆ ಬಗ್ಗೆ ಸುಮ್ಮನೆ ಸುಮ್ಮನೆ ನೀವು ಎಲ್ಲ ಬಾರೇ ದೇವಸ್ಥಾನದಲ್ಲಿ ಹೋಗೋದು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ನೀವು ದಾನ ಮಾಡಿದ್ರಿ ಹತ್ತು ವರ್ಷ ದಾನ ಧರ್ಮಗಳು ಓಹ್ ಏನಪ್ಪ ಹೇಳೋಕ್ಕಾಗಲ್ಲ ಅಷ್ಟು ದಾನು ನಮ್ಮೂರಿಗೆ ಸುಮಾರು ಹತ್ತು ಲಕ್ಷ ಐದು ಲಕ್ಷ ಮೂರು ಲಕ್ಷ ಎರಡು ಲಕ್ಷ ದಾನಗಳು ಯಾವ ದೇವಸ್ಥಾನ ದಾನಗಳು ಮದುವೆ ಮದುವೆ ದಾನಗಳು ಐದು ವರ್ಷದ್ರು ಸಮಯ ಎಲ್ಲ ಸಂಜೆ ಐದು ವರ್ಷದಿಂದ ಇಳಿಸಿಕೊಂಡು ಇವ್ರಿಗೆ ಎರಡು ವರ್ಷ ಸಾರಿ ಎರಡು ವರ್ಷದಿಂದ ಇಲ್ಲಿದ್ದೀರಾ ಸರ್ ನೀವು ಹತ್ಕೊಂಡ್ರಿ ನಮ್ಗೆ ಅಧಿಕಾರ ಹೋಗಿ ತಪ್ಪಾ ಅಂತ ಹತ್ಕೊಂಡ್ರಿ ಇವ್ರು ಬೇಕಿದ್ದೀರಾ ಬಂಡ ಇವಾಗ ನಿನ್ ಜೊತೆ ಇದ್ದಾವ್ರೆ ನಮ್ಮ ಜೊತೆ ಇದ್ದಾರೆ ಬಂಡವಾಳ ಎಲ್ಲ ಗೊತ್ತಾಗಿದೆ ಜನಕ್ಕೆ ಇವರೆಲ್ಲ ಕೆಲವರೆಲ್ಲ ನಿನ್ನ ಜೊತೆಲಿ ಇದ್ದವ್ರೆ ನಮ್ಮ ಜೊತೆ ಇದಾರೆ ನಿಮ್ ಬಂಡವಾಳ ಎಲ್ಲ ನಮ್ಗೆ ಗೊತ್ತಾಗಲಿ ಅವಾಗ ಒಬ್ಬೊಬ್ಬರೇ ಒಬ್ಬರೇ ನಿಮ್ಮ ನಮ್ಮ ಸಾವಿರ ಎರಡು ಸಾವಿರ ಕೊಟ್ಟಲ್ಲ ಸೊಮ್ಮೆ ನಿಮ್ಮ ಮೂವತ್ತು ಸಾವಿರ ಕೊಟ್ಟು ಅಸ್ಕೊದಿಲ್ಲ ಆ ಯಾಕೆಂದ್ರೆ ಅವ್ರೊಂದು ಗತ್ತಿದೆ ಅವ್ರಿಗೆ ಅವರು ಯಾವಾಗೂ ಆಣೆ ಯಾವಾಗ ಅವ್ರು ಇದ್ದಷ್ಟು ಇದು ರಾಜ್ಯದಲ್ಲಿ ಇಲ್ಲಿ ಇರುದಿ ಅವ್ರು ಆಣೆ ಅವ್ರ ಕುಟುಂಬನೇ ಆಣೆ ಕುಟುಂಬ ಅದು ನೀವು ಮನಸ್ಕೊಂಡ್ಬಿಟ್ಟು ಏನಂದ್ರೆ ಏನಂದ್ರೆ ಮಾತಾಡೋದು ಎಲ್ಲ ಮಾತಾಡಬೇಡಿ ದಯವಿಟ್ಟು ನೀವು ಮುಂಚೆ ಹಿಂದೆ ಇಲ್ಲೇ ಮಾತಾಡಿದ್ರೆ ನಿಮ್ಮದು ಚಿತ್ರ ಚಿತ್ರ ನಾವು ಹೇಳ್ಬೇಕಾಗುತ್ತೆ ನಾನು ಇಷ್ಟೊತ್ತಿನ ಪೇಬರ್ ಹೋಗಿ ನಿಮಗೆ ಬಂದಿರಲಿಲ್ಲ ಸುಮ್ಮನೆ ನೀವು ಬಂದು ಇವೆಲ್ಲ ಮಾಡಬೇಡಿ ಏನೋ ಜನ ಕನ್ಕೊಂಡು ಮಾಡ್ಕೊಡ್ತಾ ಇದ್ದಾರೆ ನಮಗೂ ರೈತರಿಗೆ ಎಲ್ಲ ಸ್ಟೇಟಲ್ಲಿ ಎಲ್ಲರೂ ಇದು ಮಾಡ್ತಾ ಇದ್ದಾರೆ ಏನಂತ ಟಿ ಕೊಡಬಾರ್ದು ಅಂತ ಕೊಟ್ಟಿರೋದು ಬಲಾಟಿ ತರಕೊಂಡಿರೋದು ನಮ್ಗೆ ಅವರು ನಮ್ಮ ಮಕ್ಳು ಬಳೆದಾಗ್ಲೇ ಮುಂದೆ ನಾವೇನು ದುಡ್ಡುಗೆ ಆಸೆ ಅಲ್ಲ ನಮಗೂ ದೇವ್ ಕೊಟ್ಟಿದ್ರೆ ನಾವೇನಂತ ಸಂಭಾಸ್ತೀವಿ ನಮ್ಮ ಮಕ್ಳು ಒಳ್ಳೇದಾಗ್ಲಿ ನಮ್ಮ ಚಿತ್ತಾಮಣ್ಣ ತಾಲೂಕು ಇಲ್ಲೇ ಕೆಲಸಕ್ಕೆ ಬರಲಿ ಅನ್ನೋ ಉದ್ದೇಶಕ್ಕೆ ಮಾತ್ರ ಅವ್ರು ಕೆಲಸ ಮಾಡ್ತಾ ಇದೀವಿ ನಾವು ಅವ್ರ ಸಕ್ರಾಗುತ್ತಾರೆ ಸುಮ್ಮ ಸುಮ್ಮನೆ ನೀವು ಇನ್ನು ಅವ್ರ ಬಗ್ಗೆ ಕೇಳ್ತಾ ಬಂದ್ರೆ ಅಧಿಕಾರಿಗಳು ನೇರವಾಗಿ ಐದು ಲಕ್ಷ ಕಮಿಷನ್ ಕೇಳ್ತಾ ಇದ್ದಾರೆ ಅಂತೇಳಿ ಎ ಸಿ ಮೇಡಮ್ ಅರಸಿಪ್ಪ ಅವರ ಮೇಲೆ ಆರೋಪ ಮಾಡಿದ್ದಾರೆ ಅವರು ಪಾಪ ಐದು ಪೈಸೆಯೂ ಕೇಳಿಲ್ಲ ನಾವು ಸುಮಾರು ಎರಡು ತಿಂಗಳಿಂದ ಅವ್ರು ಕ ಅಲ್ಲಿ ಓಡಾಡ್ತಾ ಇದ್ದಿದ್ದು ಏನಂತ ನಮ್ಮದು ಕಷ್ಟ ಇದೆ ಫೈನಲ್ ನೋಟಿಫಿಕೇಶನ್ ಆಗಿ ಸಿಕ್ಸ್ ಮಂತ್ ಆಗಿದೆ ನಾವು ಬೇರೆ ಕಡೆ ಜಮೀನು ತೊಗೊಂಡಿದ್ದೀವಿ ನಮ್ಗೆ ದುಡ್ಡು ಬೇಕು ಅಂತ ನಾವು ಸುಮಾರು ಸುಮಾರು ನಾಲ್ಕು ಕೈಸಲ್ಲಿ ಹೋದ್ವಲ್ಲಿ ಬೆಂಗಳೂರಿಗೆ ಆಫೀಸ್ ಹತ್ರ ನಾಲ್ಕು ಕೈಸಲ್ಲಿ ಹೋದಾಗ ಮೇಡಮ್ ಅವರು ಸರ್ ಇವಾಗ ಬಜೆಟ್ ಇಲ್ಲ ಗೌರ್ಮೆಂಟಲ್ಲಿ ಇವಾಗ ಕೊಡೋಕ್ಕಾಗಲ್ಲ ಬಜೆಟ್ ಬಂದಾಗ ನಾವು ಕೊಡ್ತೀವಿ ಅಂತೇಳಿ ಪಾಪ ಅವ್ರು ಹೇಳಿದ್ರು ಮೇಡಮ್ ಅವರು ಹೇಳಿದ್ರು ಅರ್ಶಿಲ್ಪ ಮೇಡಮ್ ಅವರು ಹೇಳಿದ್ರು ಆವಾಗ ನಾವು ಸುಮಾರು ಒಂದು ಐದಾರು ಜನ ಹತ್ತು ಜನ ಓದೋದಿಲ್ಲ ಮೇಡಮ್ ನಮಗೆ ಆವಾಗ ನೀವು ಯಾವಾಗ ಆ ತಿಂಗಳು ಒಂದು ವರ್ಷ ನಡೆಯಲ್ಲ ಮತ್ತೆ ಆವಾಗ ಜಮೀನು ತಗೊಳಕಾಗಲ್ಲ ಬೇರೆ ಕಡೆ ಎಲ್ಲ ಜಮೀನಲ್ಲೆಲ್ಲ ರೇಟ್ ಆಗುತ್ತೆ ಏನಾದರೂ ಮಾಡಿ ನಮಗೆ ಸಹಾಯ ಮಾಡಬೇಕು ಅಂತೇಳಿ ನಾವು ಅವ್ರು ಕೇಳ್ಕೊಂಡಾಗ ಮತ್ತೆ ಸಚಿವರ ಮಾತಾಡಿ ಅಂತೇಳಿ ಸಚಿವರ ಹತ್ರ ಕಳ್ಸಿಕೊಟ್ರು ಸಚಿವರತ್ರ ಹತ್ರ ನರಸಿಂಹಪ್ಪ ಅವರು ಬೇರೆ ಗಣೇಶನ ಎಲ್ಲ ಬೇರೆ ನಾವೆಲ್ಲ ಓದು ಹೋದಾಗ ಸರ್ ನಮ್ದೆಲ್ಲ ಈ ತರ ಸಮಸ್ಯೆ ಇದೆ ನಮಗೆ ಆದಷ್ಟು ಬೇಗ ನಮ್ಗೆ ಹಣ ಕೊಡಿಸ್ಬೇಕು ಅಂದಾಗ ಅವರು ಸಾಹೇಬರು ಸಚಿವರು ಸುಧಾಕರ್ ರೆಡ್ಡಿ ಅವರು ಮತ್ತು ಮೇಡಮ್ ಅವರಿಗೆ ಫೋನ್ ಮಾಡಿ ನೀವು ಏನು ಮಾಡ್ತೀರೋ ಏನೋ ಪಾಪ ಅವರೆಲ್ಲ ಬೇರೆ ಕಡೆ ಜಮೀನು ತಗೊಂಡಿದಾರಂತೆ ಅಂತ ಅವರಿಗೆಲ್ಲ ಫೋನ್ ಮಾಡಿ ಹೇಳಿ ಕರೆಸ್ಕೊಂಡು ಮಾತಾಡಿ ನಿಮ್ಗೆ ಅವ್ರು ಬೇಗ ಪರಿಹಾರ ಕೊಡಬೇಕಂತೇಳಿ ಅವ್ರಿಗೆ ಸೂಚನೆ ಮಾಡಿದ್ರು ಸೂಚನೆ ಕೊಟ್ಟರು ಅವರು ಅವರು ಪಾಪ ಮೇಡಮ್ ಅವರು ಮತ್ತು ಸಿ ಎಸ್ ಹತ್ರ ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳು ಓಡಾಡಿದ್ರು ಅವ್ರ ದುಡ್ಡು ಅಲ್ಲಿ ರಿಲೀಸ್ ಮಾಡಲಿಲ್ಲ ಪಾಪ ಇಲ್ಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ ಮತ್ತು ಅಮ್ಮ ಮೇಡಮ್ ಅವರು ಅಲ್ಲಿ ಅವ್ರು ಕೇಕಾಲಿ ಇಟ್ಕೊಂಡು ಏನೋ ಪಾಪ ಮೊನ್ನೆ ಬಂದು ಹನ್ನೆರಡು ಕೋಟಿ ತೊಗೊಂಡು ಬಂದರು ಸರ್ ಹನ್ನೆರಡು ಹನ್ನೆರಡು ಚಿನ್ನ ತೊಗೊಂಡ್ ಬಂದ್ರು ಹನ್ನೆರಡು ಹನ್ನೆರಡು ಚಿನ್ನ ತಗೊಂಡ್ ಬಂದು ನಮ್ಮ ಹತ್ರ ನೂರು ರೂಪಾಯಿ ತಗೊಂಡೆ ಎಲ್ರಿಗೂ ನಮ್ಗೆ ಏನು ಏನ್ ಫಿಕ್ಸ್ ಮಾಡಿದ್ದಾರೆ ಅಂದ್ರೆ ನೇರವಾಗಿ ನಮ್ಮ ಅಕೌಂಟ್ ಇದೆ ಬ್ಯಾಲೆನ್ಸ್ ಎಲ್ಲ ಚೆಕ್ ಚೆಕ್ ಮಾಡ್ಕೋಬಹುದು ಎಲ್ರದು ಯಾವುದೂ ಒಂದ್ ರೂಪಾಯಿ ಕಮ್ಮಿ ಮಾಡಿಲ್ಲ ಐದು ಪೈಸು ಕಮ್ಮಿ ಮಾಡಿಲ್ಲ ನೇರವಾಗಿ ನಮ್ಮ ಖಾತೆಗಳಿಗೆ ನೇರವಾಗಿ ಹಣ ಆರ್ ಟಿ ಜಿ ಎಸ್ ವರ್ಗಾವಣೆ ಮಾಡಿದ್ದಾರೆ ಅವರು ಐದು ಲಕ್ಷ ಕೇಳ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಇಲ್ಲಿ ಏನು ವಿರೋಧ ಪಕ್ಷ ವಿರೋಧ ವಿರೋಧ ಮಾಜಿ ಶಾಸಕರು ಐದು ಲಕ್ಷ ಕೇಳಿದ್ದಾರೆ ಮಾಡ್ಬೇಕಲ್ಲ ಅವರು ಮಾಡ್ಬೇಕಲ್ಲ ಟೂ ತೌಸಂಡ್ ಟೆನ್ ಅಲ್ಲಿ ಮಸ್ತೇನಲ್ಲಿ ಇಪ್ಪತ್ತು ಲಕ್ಷ ಅಮೌಂಟ್ ಕೊಟ್ಟರು ಇಪ್ಪತ್ತು ಲಕ್ಷದಲ್ಲಿ ಪಾಪ ಐದು ಲಕ್ಷ ಆರು ಲಕ್ಷ ಕಿತ್ಕೊಂಡು ಇದುವರೆಗೂ ಪರಿಹಾರ ಬಂದಿಲ್ಲ ಸರ್ ಎರಡ್ ಸಾವಿರದ ಹತ್ತರಲ್ಲಿ ನೋಟಿಫಿಕೇಶನ್ ಆಗಿ ಪರಿಹಾರ ಸ್ಟಾರ್ಟ್ ಮಾಡಿದ್ದು ಇವಾಗ ಎರಡ್ ಸಾವಿರದ ಇಪ್ಪತ್ತೈದು ಹದಿನೈದು ವರ್ಷ ಆಯಿತು ಸುಮಾರು ಫೈಲ್ ಹಾಕಿ ಪೆಂಡಿಂಗ್ ಬಿದ್ದಿದೆ ಒಂದು ರೂಪಾಯಿ ಇವಾಗಲೂ ಬಂದಿಲ್ಲ ಇದ್ರ ಬಿದ್ದು ಸಾಯ್ತಾ ಇದಾರೆ ಪಾಪ ರೈತರಲ್ಲಿ ಅವಾಗ ಕೇಳಬಹುದಾಗಿತ್ತಲ್ಲ ನಮ್ಮ ಮಾಜಿ ಶಾಸಕರು ಹೇಳ್ಬೋದಲ್ಲ ಸರ್ ಯಾಕೆ ಕೊಡ್ತಾ ಇದ್ರಿ ನೀವು ಕಮಿಷನ್ ಯಾಕೆ ಕೊಡ್ತಾ ಇದ್ದೀರಾ ಏನು ಕೊಡಬೇಕು ನಾನು ಬರ್ತೀನಿ ನಾನು ದಂಧೆ ಮಾಡ್ತೀನಿ ನಾನು ಪರಿಹಾರ ಕೊಡ್ತೀನಿ ಅಂತೇಳಿ ಅವರು ಕೊಡಿಸ್ಬೋದಾಗಿತ್ತಲ್ಲ ಇವಾಗ ಮಾತ್ರ ನಾನು ನಾವು ದನ್ನೆ ಮಾಡ್ತೀವಿ ನೀವು ಯಾರು ಒಂದು ಕೊಡಬೇಡಿ ನಾನಿದ್ದೀನಿ ನಿಮ್ಮಿಂದ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ ಇವಾಗ ಹೇಳ್ತಾ ಇದ್ದಾರೆ ಅವತ್ತು ಹೇಳ್ಬೋದಾಗಿತ್ತಲ್ಲ ಸರ್ ಅವತ್ತು ಆ ಮಾತು ಹೇಳ್ಬೋದಾಗಿತ್ತಲ್ಲ ಫಸ್ಟ್ ಮೀಟಿಂಗ್ ಬಿಟ್ಟರೆ ಹ್ಞೂ ಟಿ ಪಿ ಎಸ್ ಮೀಟಿಂಗ್ ಬಿಟ್ರಿ ಮೀಟಿಂಗ್ ಕೈಗಾರಿಕೆ ಅಧಿಕಾರಿ ರೋಜಿ ಅರವೈದು ಲಕ್ಷದಿಂದ ಡಬ್ಬೈದು ಲಕ್ಷ ಸೋಜಿ ఆ వద్దు నేను మీటింగ్లో ఏం మాట్లాడతానంటే మేడం ఇచ్చేయలేదమ్మా ఆ రేట్కే మేము జమీన్ ఇచ్చేయలేదా రెండు వందల కోట్లు ఇచ్చే జమీన్ ఇస్తాం లేకపోతే జమీన్ ఇచ్చే లేదు మేమంతా దాని రైతులు వర్గము మా అయ్యి ఆస్కారం ఏమీ లేదు ఆ జమీన్ ఇంకా మేము చూనాలు చేసుకుని వీటికి చదువుకుంటాడు జమీన్ ఇచ్చేయలేదండి ఫైనల్గా చెప్పేస్తాం లేదు సెల్ఫీ మళ్ళా ఒక నెలకి మినిస్టర్ నాలుగు గంటల టైంలా లక్ష రూపాయలు పెట్టి సుధాకర్ రెడ్డి మినిస్టర్ క్యాబినెట్లో పెట్టి మంజూరు చేయడాను కాగితీ కంచపల్లి వడకౌరుపల్లి రెండు క్షణాజులు అన్నీ ఒకే రేట్ నేను రోడ్డు పెట్టుకున్న నూరు మీటర్లు కోటి పది లక్షలు రోడ్డుగా లోతులు లోపల ఉండేవి తొంభై ఐదు లక్షలు చేయండి దానికి మీరు రైతులందరూ మాట్లాడుకుని దానికి ఏం మీరు సలహా ఇస్తారో నాకు వెళ్ళాను సార్ మేము మీరు అడిగినావు మీరు క్యాబినెట్లో మంజూరు చేయినారు మీరు చేయడం దానికి మేము ధన్యవాదాలు ఇస్తా ఉన్నాము వాళ్ళ యానాడు రైతుతో మేము మేమే తొందర చేయలేదు సార్ మీరు చెప్పి మేము ధన్యవాదాలు దాదాపు మేష చెప్తే మరి కరెక్ట్గా ఉంది అంశం దాన్ని బట్టి నన్ను పిలిపించే సైజు దాన్ని ముందు పెట్టుకొని ఒక రూపాయి కమిషన్ ఇవ్వకుండా మేము ఎవరికి రైతులో ఎవరైనా కమిషన్ అడిగారు వాళ్ళ సై ఉన్నారు కమిషన్ ఉన్నారు వాళ్ళు అని చెప్పి నాకు చెప్పడానికి మీకు ఏం కర్తవ్యం కావాలంటే చేస్తాం ఒక రూపాయి ఎవరికి కమిషన్ లేకుండా మీరు పరిహారం తీసుకోవాలని చెప్పి ఒప్పి చెప్పలేదేమో అదే లెక్కగా మూడు నెలలు చేసి మినిస్టర్ని మాట్లాడి నేను కైకారిక మేడంని మాట్లాడి నేను జమీన్ కొనేటంతా నాకు పోతా ఉంది ఆరు ఆరు ఎకరాలు పోతా ఆరు ఎకరాల వరకు నేను జమీన్ కొన్నాను సార్ నాకు నాకు రిలీజ్ చేయాలను అంతా రిలీజ్ చేయడం చెప్పి మినిస్టర్ ఇంటికి పోయి నేను మాట్లాడి ఆయన దయపెట్టి మేడమ్ దయపెట్టి నాకు ఏడు ఎకరాలు చేయించిన అది పది ఎకరాలు కట్టించి పది ఎకరాల్లో తొమ్మిది ఎకరాలు లెక్కగా అది ఏం చెప్పిందో ఆ పకారం ఇచ్చినారు ఏమో ఒక రూపాయి మేం వాడు పర్సెంటేజ్ చేయకుండా తొంభై ఐదు లక్షలు గవర్నమెంట్ ఏం ఫిక్స్ చేసింది ఆ ప్రకారం మేము బ్యాంకులో ఫిక్స్ చేసుకోకుండా కార్యకర్తలు పదిహేడు లింక శాసకడు ఉండి డెవలప్మెంట్ ఏమి చేయకుండా ఇట్లా డెవలప్మెంట్ మా ఏర్పాటు చేస్తూ ఉంటే కడుపు వార్చక లేని లింగులంతా లేని చెప్పి మేము మా ఆరు నెలలు ఇంకా రైతులు లేనా బాధలు పడి రికార్డులు చేసుకొని మాకు లేనా బాధలు శాసకుడు బాధలు పెడతా ఉంటాడు